ಟೈಮ್ ಆಗಿ ಮಾತಾಡಲ್ಲ.
ಮಾತಾ. ಹಾಂ
ಇವತ್ತು ಟೈಮ್ ಆಗಿದೆ ಆಲ್ಮೋಸ್ಟ್ ಆರೂವರೆ. ನನ್ನ ಮಗನ ಕರ್ಕೊಂಡು ಬಂದಿದ್ದೀನಿ ನನ್ನ ಜಾಗಕ್ಕೆ. ನಾನು ಬಂದು ಆಲ್ಮೋಸ್ಟ್ ಒಂದು seven seven days eight days ಆಯಿತು. ಎಷ್ಟು ಕಳೆ ಬೆಳೆದಿದೆ ಅಂದರೆ ತುಂಬ ಮಳೆ ಬಂತಲ್ಲ ಅವತ್ತು, ಅದಾದಮೇಲೆ ಎಷ್ಟು ಮಳೆ ಬಂದಿದೆ.
ಅಪ್ಪ ಗಾಡಿ ನೋಸು, ಅಲ್ಲಿ ಗಾಡಿ ಗಾಡಿ ಗಾಡಿ,
ಜೊತೆಗೆ ಯಾರೋ ಚಂದ ದನ ಮೇಯಿಸಿದ್ದಾರೆ ನೋಡಿ,
ಏ ಅಲ್ಲಿ ಗಾಡಿ ತೋರ್ಸಲ್ಲಿ,
ಸಗಣಿ ಎಲ್ಲ ಹಾಕಿದೆ. ಹ್ಞೂ ನಮ್ಮ ಗಾಡಿ ಅಲ್ಲಿ ನಿಂತಿದೆ. ಗಾಡಿ ಅಲ್ಲೇ ನಿಂತಿರ್ಲಿ ಬಾ, ನಾವು ಗಾಡಿ ನೋಡಕ್ ಬಂದಿದ್ದೀವ, ಜಮೀನು ನೋಡಕ್.
ಅಲ್ಲಿ ಗಾಡಿ ತೋರ್ಸು. ಮೊಬೈಲ್ ಮೊಬೈಲ್ ಕಾಣುತ್ತಲ್ಲ ಗಾಡಿ.
ಹೌದಾ? ಹ್ಞೂ ಕಾಣುತ್ತೆ ಮಗನ, ಅಲ್ಲಿ ದೂರದಲ್ಲಿ ಕಾಣುತ್ತೆ.
ಆಲ್ಮೋಸ್ಟ್ ನಾನು ಕೇಳ್ತೇನೆ ಕೊಡು.
ನೀನೇನಂತ ಕೇಳ್ತೀಯ?
ಆಲ್ಮೋಸ್ಟ್
ನೀನೇನು ಮಾಡ್ಬೇಡ ಬಾಯ್.
ಏ ಕೊಡು ಕೊಡು ಏ ಕೊಡು ಏ ಕೊಡು.
ಕೊಡ್ತೀನಿ ಕೊಡ್ತೀನಿ ಬಾ, ಕೊಡ್ತೀನಿ ಏನಲ್ಲ, ಅಲ್ಲಿ ಕೊಡ್ತೀನಿ ಬಾ, ಮುಂದೆ ಕೊಡ್ತೀನಿ ಬಾ.
ಆಲ್ಮೋಸ್ಟ್ ಮಾತಾಡು
ಹ್ಞೂ ಅದೇ ನೋಡಿ, ನಾನು ಹಾಕಿರೋ ಜೋಳ ಹೆಂಗ್ ಹುಟ್ಟಿದೆ.
ಕೊಡು.
ನನ್ನ ಮಗ ಹಿಡ್ಕಂತಾನಂತೆ ಮೊಬೈಲ್.
ಆಲ್ಮೋಸ್ಟ್
ಹ್ಞೂ ನಿನ್ ಕ್ಯಾಮ್ರಾನೇ ಮುಚ್ಕೊಂಡ್ರೆ ಕೈ ಹಿಂಗೆ ಇಟ್ಕೋಬೇಕು,
ಹಾಂ
ಕೈ ಕೈಲ ಮೊಬೈಲ್ ದೂರ ಇಟ್ಕೋ, ಹಂಗೆ ಇಟ್ಕೋ.
ಆಲ್ಮೋಸ್ಟ್ ಅಲ್ಲಿ ಗಾಡಿ ನೋಡಿ.
ಹಾಂ ಗಾಡಿ ನೋಡಿ, ಕರೆಕ್ಟಾಗಿ ತೋರಿಸು ನೀನು.
ಹಾಂ ಗಾಡಿಯಲ್ಲಿ
ಅಲ್ಲಿ ಕಾಣ್ತಾ ಇಲ್ಲ ಅಲ್ಲಿ. ಹಾಂ ಕಾಣ್ತಾ ಇದೆಯಾ?
ಹಾಂ
ನಾನು ನಾನು ತೋರಿಸ್ತೀನಿ
ಆಲ್ಮೋಸ್ಟ್ ಗಾಡಿಯಲ್ಲಿ ಐತೆ.
ನೋಡಿ ಎಷ್ಟು ಕಳೆ ಹುಟ್ಟಿದೆ, ತುಂಬ ಕಳೆ ಇದೆ ಅಂತ.
ಅಪ್ಪ ಅಪ್ಪ ಮೊಬೈಲ್ ಕೊಡು.
ಹ್ಞೂ ಕೊಡ್ತೀನಿ ಬಾ, ತುಂಬ ಬಾ, ನನ್ನ ಹಿಂದೆಗಡೆ ನಡ್ಕೊಂಡು ಬಾ ನೀನು.
ಅಪ್ಪ ನನ್ನ ಜಾಗ. ಅಪ್ಪ
ತಡ್ಡಿ ಒಂದು ಸ್ವಲ್ಪ ಪರವಾಗಿಲ್ಲ, ಜೋಳ ಎಲ್ಲ ಎಲ್ಲೋ ಎಲ್ಲ ಕಲರು, ಮೇಲ್ಗಡೆನೆ ಬಂದಿಲ್ಲ, ಹಂಗೆ ಐತೆ. ಗೊಬ್ಬರ ಹಾಕಿಲ್ವಲ್ಲ ಹಂಗಾಗಿ ತಡ್ನಿ ಸ್ವಲ್ಪ ಪರವಾಗಿಲ್ಲ. ಆ್ಯಕ್ಚುಲಿ ಕಳೆ ಕೀಳಿಸ್ಬೇಕಿತ್ತು ಅಂದ್ರೆ ಒಂದು ಕಳೆ ಕೀಳ್ಸಿದ್ರೆ ಒಂದು ಸ್ವಲ್ಪ ಚೆನ್ನಾಗಿರೋದು. ಕಳೆ ಕೀಳ್ಸೋ ಜೊತೆಗೆ ಏನಾಯ್ತಪ್ಪ?
ಕೊಡಪ್ಪ ಇಲ್ಲಿ.
ಕೊಡ್ತೀನಿ ಬಾರ ಮಗನೇ, ಕೊಡ್ತೀನಿ ಬಾ.
ಕೊಡು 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 ಕೊಡು.
ನೀನ್ ಸರಿಯಾಗಿ ಹಿಡ್ಕೊಳಲ್ಲ, ನೀನ್ ಕ್ಯಾಮ್ರಾ ಎಲ್ಲ ಮುಚ್ಕೊಂತೀಯ. ಹಿಂಗ್ ಇಟ್ಕೋಬೇಕು, ಹಿಂಗ್ ಅಡ್ಡ ಇಟ್ಕೋಬೇಕು.
ಆಲ್ಮೋಸ್ಟ್
ಆಲ್ಮೋಸ್ಟ್ ಅದೊಂದು ಬಿಟ್ಟು ಬೇರೆ ಹೇಳಕ್ ಬರಲ್ವಾ ನಿಂಗೆ? ಹಾ ನೋಡಿ
ಅಲ್ಲಿ ಗಾಡಿ ನೋಡಿ, ಇವಾಗ ದೂರ ಐತಲ್ಲ.
ಗಾಡಿ ನೋಡಿ. ಹ್ಮ್ ಹ್ಮ್ ದೂರ ಐತಲ್ಲ ಗಾಡಿ. ಹಾಂ ಇನ್ನು ಮೇಲೆ ಹತ್ಬೇಕು, ಇನ್ನೊಂಚೂರು ಮೇಲೆ ಹತ್ಬೇಕು. ಹಾಂ ಇವಾಗ ಬೆಳ್ಳಲ್ಲೆಲ್ಲ ಮುಚ್ಕೋಬಾರ್ದು ಕ್ಯಾಮ್ರಾನ.
ಹ್ಞೂ
ಹಾಂ ಎಲ್ಲಿ ಕಾಣ್ತಾನೆ ಇಲ್ಲ ಅಲ್ಲ ಅಲ್ಲಿ. ಬೆಳ್ ತೆಗಿ ನೀನು, ನಿನ್ ಬೆಳ್ಳು ತೆಗಿ ಅಡ್ಡ.
ಅಲ್ಲೇ ಕಾಣಿಸ್ತೈತಲ್ಲ ಗಾಡಿ.
ಈ ಇದು ಈ ಕೈ ಇಟ್ಕೋ, ಈ ಕೈ ಇಟ್ಕೋ, ಇದನ್ನ ಇಲ್ಲಿ ಇಟ್ಕೋ, ಹಿಂಗೆ ಇಟ್ಕೋ.
ಹ್ಞೂ
ಹಂಗಲ್ಲ ಕಂದ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಳೆ ಅಂತ ತೋರಿಸು, ಹಿಂಗೆ ಇಟ್ಕೋಬೇಕು.
ನೋಡಿ ಕಲೆ ಬಂದಿದೆ,
ಎಷ್ಟು ಚೆನ್ನಾಗಿ ಬಂದಿದೆ ಕಳೆ.
ಎಷ್ಟು ಚೆನ್ನಾಗಿ ಬಂದಿದೆ ಕಲೆ.
ಹ್ಞೂ ನಮ್ಮಪ್ಪ ಕಳೆನೇ ಕೀಳ್ಸಿಲ್ಲ.
ಕಲೆನೇ ಕೇಳಿಸಿಲ್ಲ.
ಹ್ಞೂ ಸೋಂಬೇರಿ ನಮ್ಮಪ್ಪ.
ಒಂದು ನಮ್ಮಪ್ಪ
ತೋಟ ಮಾಡ್ತೀನಿ ಅಂತ ಬೆಂಗಳೂರಿಂದ ಬಂದ್ಬಿಟ್ಟು ಇಲ್ಲಿ ಬರೀ ಕಳೆ ಬೆಳ್ತಾನೆ.
ನೋಡಿ ಕಡೆ ಬರ್ತವನೆ.
ಹ್ಞೂ ಗಿಡ ತೋರ್ಸು, ಅಪ್ಪ ಹಾಕಿರೋ ಗಿಡ ಯಾವುದು?
ಇದು
ಇದು ಕಂದ, ಇದು ಇದು ಇಲ್ಲಿ ಇದು ಇದು ನೋಡು, ಇದು ಏನ್ ಗಿಡ ಅದು?
ಗೊತ್ತಿಲ್ಲ.
ತೊಗರಿ ಗಿಡ.
ದೊಡ್ಡ ಗಿಡ,
ತೊಗರಿ ಅಲ್ಲ ಸಾರಿ, ತಡ್ನಿ ಗಿಡ.
ಚಟ್ನಿ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ.
ಎಷ್ಟು ಚೆನ್ನಾಗಿ ಬಂದಿದೆ. ಅದ್ ಬಿಟ್ಟರೆ ಬೇರೆ ಇನ್ಯಾವುದು ಬಂದಿಲ್ಲ.
ಬಿಟ್ಟು ಬೇರೆ ಯಾವುದು ಬಂದಿಲ್ಲ.
ಇಲ್ಲಿದೆ ತೊಗರಿ, ಇಲ್ಲಿದೆ ನೋಡಿ ತೊಗರಿ. ತೋರಿಸಿದ್ರೆ ಮೊಬೈಲ್ ತೋರಿಸಿ. ಇದು ತೊಗರಿ ಬಿಡ ತೋರಿಸಿ.
ತೊಗರಿ
ತೊಗರಿ ಗಿಡ ಚೆನ್ನಾಗಿ ಬಂದಿದೆ, ಬಟ್ ಅದಕ್ಕೆಲ್ಲ ಕ ಗೊಬ್ಬರ ಹಾಕಿ ಕಳೆ ಬಿಡಿಸ್ಬೇಕು. ನಡಿಕಂತ ಹೋಗೋಣ. ಹಳ್ಳು ಅಷ್ಟೇ ನೋಡಿ, ಹಳ್ಳು ಏನಂತ ಚೆನ್ನಾಗಿ ಬಂದಿಲ್ಲ, ಇನ್ನು ಕೆಳಗಡೆನೇ ಇದೆ. ಓಹೋ, ನಿನ್ ಚಪ್ಪಲಿ ಎಲ್ಲ ತೋರ್ಸಕ್ ಬರ್ಬೇಕಾ ನಾವು ತೋಟಕ್ಕೆ? ಮನೆ ಹತ್ರ ತೋರ್ಸಕ್ಕಾಗಲ್ವಾ? ಇದೆಲ್ಲ ಕಳೆ ಬಿಡಿಸ್ಬೇಕು ಹೆಂಗಾದ್ರೂ ಮಾಡಿ. ನೋಡಿ ಅವತ್ತು ಅಲ್ಲೊಂದು ಎರಡು ಮೂರು ಗೆಣಸಿನ ಬಳ್ಳಿ ಸಿಕ್ಕಿತ್ತು, ಉಣಿದೆ. ಇಲ್ಲೊಂದು ಗೆಣಸಿನ ಬಳ್ಳಿ ಬಂದಿದೆ, ಇಲ್ಲೊಂದು ಬಂದಿದೆ ನೋಡಿ, ಅಲ್ಲೊಂದು ಬಂದಿದೆ, ಅಲ್ಲೊಂದು ಬಂದಿದೆ, ಅಲ್ಲೊಂದು ಬಂದಿದೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇಲ್ಲೊಂದು ಹಾಕಿದೆ ಬಂದಿಲ್ಲ. ಏಳು ಎಂಟು ಒಂದು ಒಂಬತ್ತು ಹತ್ತು, ಅಲ್ಲಿ ತನಕ ಹಾಕಿದೆ, ಬಂದೈತೆ. ಪರವಾಗಿಲ್ಲ, ಗೆಣಸು ಚೆನ್ನಾಗಿ ಕಚ್ಕೊಂಡೈತೆ. ನೀನು ತುಂಬ ಸ್ಟ್ರಾಂಗ್ ಬಾಯ್ತ ಬಾ, ನಡ್ಕೊಂಡ್ ಬಾ. ಸ್ಟ್ರಾಂಗ್ ಬಾಯ್ ಅಲ್ವಾ, ನಡ್ಕೊಂಡ್ ಬಾ. ಓಡಿ ಬಾ, ಓಡಿ ಬಾ. ಕಲ್ಲಿದ್ರೆ ಕಲ್ ಮೇಲೆ ನಡ್ಕೊ ಬರ್ಬೇಕಪ್ಪ ನೀನು. ಹ್ಞೂ, ಕಲ್ ಮೇಲೆ ನಡ್ಕೊಂಬಾ ಹಂಗೆ, ಕಲ್ ಮೇಲೆ ಕಾಲಿಡು, ಕಲ್ಲೆಲ್ಲ ಪುಡಿ ಪುಡಿ ಮಾಡಿ ಬರ್ಬೇಕು ನೀನು. ಹ್ಞೂ, ತುಡಿ ಕಲ್ ತುಣಿ ಹಂಗೆ ತುಣಿ. ಹ್ಞೂ ಹ್ಞೂ ನಡ್ಕೊಬಾ ಕಲ್ ಮೇಲೆ ಹಂಗೆ ಜನ. ವೆರಿ ಗುಡ್, ಬಾ ನಡ್ಕೊಂಬ ಹಂಗೆ. ಅದೇನದು ಗಿಡ ಬತ್ತಿದೆ, ಕಿತ್ತಾಕದು.
ಗೊತ್ತಿಲ್ಲ.
ಹ್ಞೂ, ಅದು ಕಳೆ ಗಿಡ, ಅದು ಕಿತ್ತಾಕು. ಹ್ಞೂ ಬಾ, ವೆರಿ ಗುಡ್, ಬಾ ನೀನು ನಡ್ಕೊಂಡು ಬಾ.
ಮಾತಾಡು.
ಮಾತಾಡ್ತಾ ಇದ್ದೀನಲ್ಲ. ಹ್ಞೂ, ಹಂಗೆ ನಡ್ಕೊ ಬರಬೇಕು. ಹಾಂ ಹ್ಞೂ ಹಂಗೆ. ಹ್ಞೂ ಹ್ಞೂ ಒಂದಾ? ಹ್ಞೂ, ಸ್ಟ್ರಾಂಗ್ ಬಾಯ್ ತಾನೆ? ಹ್ಞೂ ಹಂಗೆ. ಹ್ಞೂ, ಇದು ನಾನು ಫಸ್ಟ್ ಟೈಮ್ ಹಾಕಿದ ಜೋಳ.
ಹ್ಞೂ
ಜೋಳ ಏನು ಸುಖ ಇಲ್ಲ, ಎದ್ದೆಳ್ಳಿಲ್ಲ ಜೋಳ ಮೇಕೆ. ಹ್ಞೂ ಬಾ ನೀನು ರೋಡಲ್ಲಿ ಬಾ.
ಬರ್ತಿದ್ದೀನಲ್ಲ.
ವೆರಿ ಗುಡ್ ಬಾಯ್.
ಕಲ್ ತುಳ್ಕೊಂಡು ತುಳ್ಕೊಂಡು ಬಂದೆ.
ಕಲ್ಲೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಬಂದ್ಯಾ?
ಇದು ಇದು ತುಳ್ಕೊಂಡು ಬಂದಲ್ಲ ಅವಾಗ.
ಹ್ಞೂ ನಡಿ ಮುಂದೆ ನಡಿ ಈಗ.
ಏ ಹರೀಶ,
ನಡಿಯ ನೀನು ತನ್ವಿಷ,
ಸುಮ್ಮನೆ ಹಿಂಗ ಹೋಗ್ತಾನೆ.
ಹಂಗೆಲ್ಲ ಹೋಗ್ಬಾರ್ದು, ನಡಿ ಮಗ.
ನೀನ್ ಬರ್ತಾ ಇದ್ಯಾ?
ಹ್ಞೂ ಹಿಂದೇನೋ ಬರ್ತಾ ಇದ್ದೀನಿ ನೋಡಿ.
ನನ್ನ ಹತ್ರ ಬರ್ತಾ ಇದ್ಯಾ?
ಹ್ಞೂ ನಿನ್ನ ಹತ್ರನೇ ಬರ್ತಾ ಇದ್ದೀನಿ ನಡಿ.
ನನ್ನ ಹತ್ರ ಬರ್ತಾ
ಮತ್ತೆ ಇನ್ನು ಯಾರ ಹತ್ರ ಹೋಗೋಣಪ್ಪ? ಇಷ್ಟೇ ನನ್ನ ತೋಟದ ಅಪ್ಡೇಟು. ಫುಲ್ ಟೈಮ್ ಇದ್ದು ಮಾಡಬೇಕು ಅಂತ ಕಾಣುತ್ತೆ. ನಾವು ಇಷ್ಟು ಥರ ಮಾಡಿದ್ರೆ ಏನು ಲಾಭ ನೋಡೋಕ್ಕಾಗಲ್ಲ. ಇದೇನು ಗೊತ್ತಾ, ನುಗ್ಗೆ ಗಿಡ. ಇಲ್ಲೊಂದು ನುಗ್ಗೆ ಗಿಡ ಹುಟ್ಟಿದೆ. ನೆಕ್ಸ್ಟು ಇಲ್ಲೊಂದು ನುಗ್ಗೆ ಗಿಡ ಬಂದಿದೆ. ಪರವಾಗಿಲ್ಲ, ಆಲ್ಮೋಸ್ಟ್ ನಾನು ಹಾಕಿದ ನುಗ್ಗೆ ಗಿಡ ಎಲ್ಲ ಹುಟ್ಟಿದೆ. ಅದಕ್ಕೊಂಚೂರು ಕಳೆ ಬಿಡಿಸಿ ಒಂಚೂರು ಗುಣಿ ಮಾಡಬೇಕು. ಅದಕ್ಕಿಂತ ಹೆಚ್ಚು ನುಗ್ಗೆ ಗಿಡದ ಪಕ್ಕ ನಾನು ಇದು ನುಗ್ಗೆ ಗಿಡದ ಲೈನು ಅಂದರೆ ಆರು ಅಡಿಗಂದರೆ ಇಲ್ಲೆಲ್ಲ ಬರುತ್ತೆ ಒಂದು ಲೈನು. ಹಾಂ ನೋಡಿ ಇಲ್ಲಿ ಇದೊಂದು ಅಗಸೆ ಅನಿಸುತ್ತಿದೆ, ಅಗಸೆನೋ ಗ್ಲಿರ್ಸಿಡಿಯನೋ ಇರಬೇಕಿದು. ಇದೊಂದು, ಮತ್ತು ಇಲ್ಲೊಂದು ಹುಟ್ಟಿದೆ. ನೆಕ್ಸ್ಟ್ ಇಲ್ಲೆಲ್ಲಾದರೂ ಒಂದು ಹುಟ್ಟಬೇಕಿತ್ತು, ಹುಟ್ಟಿಲ್ಲ. ನೋಡಿ ಇಲ್ಲೊಂದು ಹುಟ್ಟಿರೋ ಥರ ಇದೆ ಇದು.
ಅಪ್ಪ,
ಹಾಂ ಏನು ನಿಂದು? ಬಾ ಗಾಡೀಲಿ ಹೋಗೋಣ. ಹಾಂ
ಹನ್ನೊಂದುವರೆ.
ಹನ್ನೊಂದುವರೆ ಆಗೋಯ್ತಾ?
ಈಗ ನಾವು ಮನೆಗೆ ಹೋಗ್ಬೇಕಲ್ಲ ಅವತ್ತು.
ಹಾಂ ಹೌದಾ, ಸರಿ ಬಾ ಹೋಗೋಣ ಮನೆ.
ಹಾಂ, ಬಾರೋ.
ಬಂದೆ ಬಾ, ಹಂಗೆ ಬಾ. ಹ್ಞೂ ಸರಿ ಹೊರಡೋಣ.
ಹಾಂ,
ಹ್ಞೂ ನಮ್ಮಿಂದ ತೋಟದಲ್ಲಿ ಬೆಳೆ ಮಾಡಬೇಕು ಅಂದರೆ ತುಂಬ ಎಫರ್ಟ್ ಹಾಕ್ಬೇಕಿದೆ.
ಬಾರೋ.
ಈ ಸರಿ ನಾನು ಮಾಡಿದ್ದು ಜಸ್ಟ್ ಹಸ್ರಲ್ಲೇ ಗೊಬ್ಬರ ಮಾಡ್ಬೋದು ಅಷ್ಟೇ. ಅದರಿಂದ ನಾನು ಫಸಲು ತಕ್ಕತ್ತೀನಿ ಅನ್ನೋದು ಕನಸಿನ ಮಾತು. ಯಾಕಂದರೆ ಗೊಬ್ಬರ ಹಾಕಿಲ್ದಿರೋ ಕಾರಣ ಅದು ಮೇಲೆ ದಂಡೆ ಇಲ್ಲ. ಗೊಬ್ಬರ ಹಾಕಿರೋ ಹೊಲಕ್ಕೂ ಗೊಬ್ಬರ ಹಾಕಿಲ್ದಿರೋ ಹೊಲಕ್ಕೂ ಡಿಫ್ರೆನ್ಸ್ ನೋಡಿ. ಗೊಬ್ಬರ ಹಾಕಿರೋ ಜೋಳ ಎಷ್ಟು ಚೆನ್ನಾಗಿದೆ, ಗೊಬ್ಬರ ಹಾಕ್ತಾ ಇರೋದು ಎಷ್ಟು ಚೆನ್ನಾಗಿದೆ. ಈ ನೆಲನ ನಾನು ಆರ್ಗ್ಯಾನಿಕ್ಕಾಗಿ ಮಾಡಬೇಕು ಅಂದರೆ ಯಾವ ಮಟ್ಟಿಗೆ ರೆಡಿ ಮಾಡಬೇಕು ಅಂತ ನನಗಿನ್ನೂ ಗೊತ್ತಿಲ್ಲ. ಇನ್ನು ಎಷ್ಟೆಲ್ಲ ನಾನು ಸರ್ಕಸ್ ಮಾಡಬೇಕೋ ಗೊತ್ತಿಲ್ಲ. ಬಿಡಲ್ಲ ಮಾತ್ರ, ಇಲ್ಲಿ ಆರ್ಗ್ಯಾನಿಕ್ಕಾಗೇ ಬೆಳಿತೀನಿ, ಆರ್ಗ್ಯಾನಿಕ್ ತೋಟನೇ ಮಾಡ್ತೀನಿ, ಮಾಡಿ ತೋರಿಸ್ತೀನಿ.
ಬಾರಪ್ಪ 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 ಅಪ್ಪ
ಸಿಗ್ತೀನಿ ಮತ್ತೆ ನೆಕ್ಸ್ಟ್ ಅಪ್ಡೇಟಲ್ಲಿ. ನೋಡಬೇಕು ಏನು ಮಾಡಬೇಕು ಇನ್ನೂ ಅಂತ ಯೋಚನೆ ಮಾಡಬೇಕಾಗಿದೆ ಈಗ.
ಹೋಗ್ಬೇ
Let me think and come back with a good idea.
ಅಪ್ಪ.
ಸಿಗ್ತೀನಿ ಮತ್ತೆ.